ಧ್ಯೇಯ ಉದ್ದೇಶ ಏನಿತ್ತು ಅಂದ್ರೆ, ಹುಟ್ಟಿದ ಮಗುಗೆ ಹದಿನಾಲ್ಕು ವರ್ಷಗಳವರೆಗೆ ಉಚಿತವಾದ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ನಮೂದಿಸಿದೆ. ಇದನ್ನು ಮನಗಂಡು ಚಾಚಾ ನೆಹರು ಜಿಂದಾಬಾದ್, ಚಾಚಾ ನೆಹರು ಅಂತ ಮಕ್ಕಳ ಹತ್ತಿರ ಹೋಗಿ ಮಗುವನ್ನ ಮಾತನಾಡಿಸಿ, ಮಗುವಿನ ಯೋಗಕ್ಷೇಮವನ್ನು ವಿಚಾರಿಸಿ, ವಿದ್ಯಾಭ್ಯಾಸದ ಕಡೆ ಗಮನ ಹರಿಸಿ ಅಂತ ಹೇಳಿಕೊಂಡು ಬರ್ತಾ ಇರುವಂತಹ ನೆಹರೂರವರಿಗೆ ಸಾರ್ವಜನಿಕರಲ್ಲಿ, ಮಕ್ಕಳಲ್ಲಿ ಚಾಚಾ ನೆಹರು ಅಂತ ಹೇಳಿ ಹೆಸರುವಾಸಿ ಆಗಿರುವಂತಹ ಚಾಚಾ ನೆಹರು ಚಾಚಾ ನೆಹರು ಅವರು ಅವರ ಒಂದು ಆಸೆಯನ್ನ ಮುಳಬಾಗಿಲು ತಾಲೂಕಿನಲ್ಲಿ ನಾನು ಕಂಡಂಗೆ ನೆಹರು ಅವರ ಒಂದು ಧ್ಯೇಯ ಉದ್ದೇಶ ಏನಿತ್ತು, ಆ ಧ್ಯೇಯ ಉದ್ದೇಶವನ್ನ ಬಡ ಮಕ್ಕಳಿಗೂ ಸಹ ಉತ್ತಮವಾದ ವಿದ್ಯಾಭ್ಯಾಸವನ್ನು ಕೊಡಬೇಕು ಅಂತ ಹೇಳಿ ಮುನೇಶ್ರವರು ಹೋರಾಟ ನಡೆಸ್ತಾ ಇದ್ದಾರೆ. ತನುಮನಧನದೊಂದಿಗೆ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ ಆರೋಗ್ಯ ಐಶ್ವರ್ಯಗಳನ್ನು ಕೊಳ್ಳಿ ಅಂತ ಹೇಳ್ತಾ ನಾನು ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ.